ನಿಜವಾಗ್ಲೂ ಒಂದು ವೇಳೆ chandraprabha ಮತ್ತು ಸತೀಶ್ ಅವರು ಗೆದ್ದಿದ್ರು ಕೂಡ ನೀವು ನೋಡಿರ್ಬೋದು ಯಾವ ರೀತಿ ಗೆದ್ರು ಅಂತ. ಗೆದ್ದಿದ್ದು ಏನಪ್ಪ ಅಂದರೆ ಸೀಕ್ರೆಟ್ ಟಾಸ್ಕನ್ನು ಕೊಟ್ಟಿದ್ರು chandraprabha ಮತ್ತು ಸತೀಶ್ ಅವ್ರಿಗೆ. ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಟೀಮನ್ನು, ಏನು ಜಂಟಿಗಳ ಟೀಮ್ ಇದೆ, ಆ ಒಂದು ಟೀಮನ್ನು ಯಾವುದೇ ಕಾರಣಕ್ಕೂ ಗೆಲ್ಲಿಸೋಕೆ ಬಿಡಬಾರ್ದು. ಎರಡು ಸಾರಿ ಸೋತಿದೆ, ಇನ್ನೂ ಒಂದು ಸಾರಿ ನೀವು ಸೋಲಿಸಬೇಕು. ಈ ರೀತಿ ಸೋಲಿಸೋದಾದರೆ ನಿಮಗೆ ಆ್ಯಕ್ಚುಲಿ ಫೈನಲಿಸ್ಟ್ ಆಗಿ ನಾವು ಸೆಲೆಕ್ಟ್ ಮಾಡ್ತೀವಿ ನಿಮ್ಮಿಬ್ಬರನ್ನು ಅಂದ್ಬಿಟ್ಟು ಸೀಕ್ರೆಟ್ ಟಾಸ್ಕನ್ನು ಕೊಟ್ಟಿದ್ದರು. ಓಕೆ, ಅದನ್ನು ಆ್ಯಕ್ಚುಲಿ ನಿನ್ನೆನೂ ಕೂಡ ಮಾಡಿದರು. ಏನು ಅಂತಂದರೆ ಅವರು ಸತೀಶ್ ಮತ್ತು ನಮ್ಮ chandraprabha ಅವರು ಆ ನೀರಲ್ಲಿ ಮುಳುಗಿ ಕೀಯನ್ನು ತೆಗೆದುಕೊಂಡು ಬರಬೇಕಲ್ಲ, ಅದು ನಿಧಾನಕ್ಕೆ ತುಂಬ ಟೈಮ್ ತಗೊಂಡು ಮಾಡಿದರು. ಆ್ಯಕ್ಚುಲಿ ಇದನ್ನು ಏನಾಗಿತ್ತು, ಓಕೆ, ಇವಾಗ ಇಲ್ಲಿ ನಮಗೆ ನಿನ್ನೆ ಒಂದು ಎಪಿಸೋಡಲ್ಲಿ ಲಾಸ್ಟ್ ಎಂಡಲ್ಲಿ ಇದು ಮಾಡಿದರು, ಅಲ್ಲಿಗೆ ಎಂಡ್ ಮಾಡಿದರು. ಏನು ಅಂತ ಅಂದರೆ ಲಾಸ್ಟಲ್ಲಿ ಈ ಏನು ಸಿಂಗಲ್ ಇರ್ತಾರಲ್ವ, ಜಂಟಿ ಮತ್ತು ಒಂಟಿ ಎರಡು ಕಡೆನೂ ಕೂಡ ಒಬ್ಬೊಬ್ಬರೇ ಇದ್ದರು. ಲಾಸ್ಟ್ ಅವರಲ್ಲಿ ಯಾರು ಫಸ್ಟ್ ಬಂದು ಬೇ ಕೀ ತೆಗಿತಾರೋ ನೀರಿಂದ ಎತ್ಕೊಬಂದು ಆ ಒಂದು ಟೀಮ್ ವಿನ್ ಆಗ್ತಿತ್ತು. ಒಂದು ಕ್ಯೂರಿಯಾಸಿಟಿ ಇತ್ತು. ಆ್ಯಕ್ಚುಲಿ ಇದನ್ನು ಇವತ್ತು ತೋರಿಸಿದ್ರು ಇವತ್ತಿನ ಎಪಿಸೋಡಲ್ಲಿ. ಇವತ್ತಿನ ಎಪಿಸೋಡಲ್ಲಿ ತೋರಿಸಿದಾಗ ಆ್ಯಕ್ಚುಲಿ ಇದರಲ್ಲಿ ಒಂಟಿ ಟೀಮೇ ಗೆಲ್ಲುತ್ತೆ, ಜಂಟಿ ಸೋಲ್ತಾರೆ. ಆದರೆ ಜಂಟಿ ಸೋತ ಮೇಕೆ ಇವರಿಬ್ಬರೂ ಫೈನಲಿಸ್ಟ್ ಆಗಬೇಕಲ್ವಾ, ಯಾರೇಳಿ? chandraprabha ಮತ್ತು ಸತೀಶ್ ಅವರು. ಎಸ್, ಆ್ಯಕ್ಚುಲಿ ಬಿಗ್ ಬಾಸು ಅದನ್ನು ಅವರು ಮಾತು ಕೊಟ್ಟಂತೆ ಅವ್ರನ್ನ ಎಲ್ಲರನ್ನೂ ಕೂರಿಸ್ಬಿಟ್ಟು ಆ್ಯಕ್ಚುಲಿ ಅದನ್ನು ಹೇಳಿಸ್ತಾರೆ. ಈಗೇನು ಮೂರು ಜನ ಫೈನಲಿಸ್ಟ್ ಇದ್ದಾರೆ, ಅದ್ರ ಜೊತೆಗೆ chandraprabha chandraprabha ಮತ್ತು ಸತೀಶ್ ಅವರು ಕೂಡ ಫೈನಲಿಸ್ಟ್ ಆಗಿ ಸೆಲೆಕ್ಟ್ ಆಗಿದ್ದಾರೆ ಅಂತ ಹೇಳ್ತಾರೆ. ಆನಂತರ ಬಿಗ್ ಬಾಸ್ ಮನೇಲಿ ಇರ್ತಕ್ಕಂಥವ್ರು ಎಲ್ರಿಗೂ ಕೂಡ ಒಂದು ಡೌಟು ಸ್ಟಾರ್ಟ್ ಆಗುತ್ತೆ. ಏನಪ್ಪ ಅಂತಂದರೆ, ಯೋ ಇವ್ರಿಗೇನೋ ಸೀಕ್ರೆಟ್ ಟಾಸ್ಕ್ ಕೊಟ್ಟಿದ್ರು, ಅದಕ್ಕೋಸ್ಕರ ಇವ್ರನ್ನ ಫೈನಲಿಸ್ಟ್ ಆಗಿ ಮಾಡಿದ್ದಾರೆ ಹಾಗೆ ಹೀಗೆ ಅಂತ ಮಂಜು ಭಾಷಿಣಿ ಅವರು ಆ್ಯಕ್ಚುಲಿ ಓಪನ್ ಅಪ್ ಆಗಿ ಕೇಳ್ತಾರೆ. ಯಾರನ್ನ? chandraprabha ಅವ್ರನ್ನ. chandraprabha, ಏ ಹಂಗೇನಿಲ್ಲ ಹಂಗೇನಿಲ್ಲ, ಏನಕ್ಕೆ ನಮ್ಮನ್ನ ಫೈನಲಿಸ್ಟಾಗಿ ಸೆಲೆಕ್ಟ್ ಮಾಡೋದು ನಮಗೆ ಗೊತ್ತಾಗಲಿಲ್ಲ ಹಾಗೆ ಹೀಗೆ ಅಂತ ಡೌಗಳನ್ನು ಮಾಡ್ತಾರೆ. ಆದರೆ ನಿಜವಾಗ್ಲೂ ಇದು ತುಂಬ ಹೊತ್ತು ಕ್ಯಾರಿ ಮಾಡ್ತಾರೆ, ಯಾರಿಗೂ ಒಂಚೂರು ಬಿಟ್ಕೊಡಲ್ಲ, ಇಬ್ಬರು ಮಾತಾಡ್ಕೊಬಿಡ್ತಾರೆ. ಯಾವುದೇ ಕಾರಣಕ್ಕೂ ಈ ಸೀಕ್ರೆಟನ್ನು ಬಿಟ್ಕೊಡ್ಬಾರ್ದು ಅಂತ ಸತೀಶ್ ಮತ್ತು chandraprabha ಅವ್ರು ಮಾತಾಡ್ಕೊಬಿಟ್ಟು ಆ್ಯಕ್ಚುಲಿ ಬಿಗ್ ಬಾಸಲ್ಲಿ ನಮ್ಮ ಲಾಸ್ಟಲ್ಲಿ ನಮ್ಮ ಬಿಗ್ ಬಾಸೇ ಹೇಳ್ತಾರೆ ಏನು ಅಂತಂದರೆ, chandraprabha ಮತ್ತು ನಮ್ಮ ಸತೀಶ್ ಅವರು ಹೇಗೆ ಫೈನಲಿಸ್ಟ್ ಆದರು ಅನ್ನೋದನ್ನು ಅವ್ರ ಬಾಯಲ್ಲೇ ಹೇಳ್ತಾರೆ ಅಂದಾಗ ಆಗ chandraprabha ಮತ್ತು ಸತೀಶ್ ಅವರು ಓಪನ್ ಅಪ್ ಆಗಿ ಹೇಳ್ತಾರೆ, ಈ ರೀತಿ ನಮಗೆ ನಿಮ್ಮ ಒಂದು ತಂಡವನ್ನು ನೀವು ಸೋಲ್ಸೋ ಹಾಗೆ ನೋಡ್ಕೋಬೇಕು, ಆ ರೀತಿ ನೋಡಿಕೊಂಡ್ರೆ ನೀವಿಬ್ಬರು ಫೈನಲಿಸ್ಟ್ ಆಗ್ತೀರಿ ಅಂತ ನಮಗೆ ಒಂದು ಸೀಕ್ರೆಟ್ ಟಾಸ್ಕ್ ಕೊಟ್ಟಿದ್ರು ಅಂತ ಎಲ್ಲ ಕೂಡ ಓಪನ್ ಅಪ್ ಆಗಿ ಆ್ಯಕ್ಚುಲಿ ಕರೆಕ್ಟಾಗಿ ಅವ್ರು ಏನು ಅಂದ್ಕೊಂಡಿದ್ರು ಅದನ್ನು ಒಂದು ಕ್ಲಾರಿಟಿಯಿಂದ ಎಲ್ರಿಗೂ ತಿಳಿಸ್ತಾರೆ. ಆ್ಯಕ್ಚುಲಿ ಅವರು ಬೇರೆಯವ್ರಿಗೆ ಏನೋ ಅನುಮಾನ ಮೂಡಬಾರ್ದು, ಅದೇ ರೀತಿ ಕ್ಲಾರಿಟಿಯಿಂದ ತಿಳಿಸ್ತಾರೆ. ಅದು ಸತ್ಯನೂ ಕೂಡ ಆಗಿತ್ತು. ಆದರೆ ಓಕೆ, ಈಗ ಫೈನಲಿಸ್ಟ್ ಅಷ್ಟು ಜನ ಆದರು. ಆದರೆ ಇಲ್ಲಿ ಇನ್ನೊಂದು ನಮಗೆ ಈಗ ಒಂದು ಏನಾಯಿತು ಅಂತಂದರೆ, ಇನ್ಮೇಲೆ ಡಾಗ್ ಸತೀಶ್ ಅವರನ್ನು ಮತ್ತು ನಮ್ಮ ಚಂದ್ರಪ್ರಭಾವನ್ನು ಯಾರೂ ನಂಬೋಕೆ ಹೋಗಲ್ಲ. ಯಾಕೆಂದರೆ ಏನಾದರೂ ಸೀಕ್ರೆಟ್ ಟಾಸ್ಕ್ ಕೊಟ್ಟಿರ್ಬೋದು, ಬಾ ಸೀಕ್ರೆಟ್ ಟಾಸ್ಕ್ ಕೊಟ್ಟಿರ್ಬೋದೇನೋ ಅಂತ ಒಂಥರ ಒಂಥರ ಅಳು ಮನಸ್ಸಲ್ಲಿ ನೋಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕೆ ಇನ್ನಿಬ್ಬರು ಓ ಫಸ್ಟೇ ಕೊಟ್ಟಿದ್ರು ಅವ್ರು ಗೆದ್ದುಬಿಟ್ಟಿದ್ದಾರೆ ಹಾಗೆ ಹೀಗೆ ಅಂದ್ಕೊಂಡು ಅದೇ ರೀತಿ ನೋಡೋಕ್ಕೆ ಮುಂದೆ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ಸೀಕ್ರೆಟ್ಗಳನ್ನು ಸಿಕ್ಕಾಪಟ್ಟೆ ಮೇಂಟೈನ್ ಮಾಡ್ತಾರೆ ಇವರಿಬ್ಬರು, ಯಾವುದೇ ಕಾರಣಕ್ಕೂ ಹೊರಗಡೆ ಬಿಟ್ಕೊಡಲ್ಲ. chandraprabha ಆಗಿರ್ಬೋದು, ನಮ್ಮ ಇವರಾಗಿರ್ಬೋದು, ಅದು ಅವ್ರ ಪ್ಲಸ್ ಪಾಯಿಂಟು. ಅದು ಮುಂದೆ ಅವರಿಗೆ ನೆಗೆಟಿವ್ ಆಗಿ ಕೂಡ ಕಾಡ್ಬೋದು. ಎಸ್, ಇವರ ಇವತ್ತಿನ ಈ ಒಂದು ಎಪಿಸೋಡಲ್ಲಿ ನಡೆದಿರ್ತಕ್ಕಂಥದ್ದು ಇದು. ಏನಿಸ್ತು ತಪ್ಪದೆ ಕಮೆಂಟ್ ಮಾಡಿ. ನಮಸ್ಕಾರ.